TEJ PRABHU NEWSಗೆ ಸ್ವಾಗತ. ಇಪ್ಪತ್ತೆಂಟು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದ ದಿ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಸ್ವಾಭಿಮಾನಿ ಪೆನ್ನಲದ ಹದಿನೈದಕ್ಕೆ ಹದಿನೈದು ನಿರ್ದೇಶಕರು ಪ್ರಚಂಡ ಬಹುಮತದಿಂದ ಜಯಗಳಿಸಿದ ಹಿನ್ನೆಲೆಯಲ್ಲಿ ಕೆಂಪಣ್ಣ ಸಾತಪ್ಪ ದೇಸಾಯಿ ಉರ್ಫ್ ವಾಸೇದಾರ್ ಸಾಕಿನ್ ಹಂಜಾನಟ್ಟಿ ಇವರು ನಿರ್ದೇಶಕರಾಗಿ ಆಯ್ಕೆ ಆದ ಪ್ರಯುಕ್ತವಾಗಿ ಮಾನ್ಯ ಮಾಜಿ ಸಂಸದರು ರಮೇಶ್ ಕತ್ತಿ, ಮಾಜಿ ಸಚಿವರು ಎ ಬಿ ಪಾಟೀಲ್ ಹಾಗೂ ಕಾರ್ಯಕರ್ತರು ಮತ್ತು ಹುಕ್ಕೇರಿ ಮತಕ್ಷೇತ್ರದ ಶಾಸಕರಾದ ನಿಖಿಲ್ ಕತ್ತಿ, ಪವನ್ ಕತ್ತಿ, ಪೃಥ್ವಿ ಕತ್ತಿ ಹಾಗೂ ವಿನಯಗೌಡ ಪಾಟೀಲ್ ಇವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಅದೇ ರೀತಿ ಮತದಾರರು, ನಾಗರಿಕರು, ಗ್ರಾಮಸ್ಥರು ಮತ್ತು ಪ್ರತ್ಯಕ್ಷ ಮತ್ತು ಅಪ್ರ ಪರೋಕ್ಷವಾಗಿ ಸಹಾಯ ಸಹಕಾರ ನೀಡಿದಂಥ ಎಲ್ಲರಿಗೂ, ಕಾರ್ಯಕರ್ತರಿಗೂ, ಅಭಿಮಾನಿಗಳಿಗೂ ಕೆಂಪಣ್ಣ ಸತ್ತಪ್ಪ ದೇಸಾಯಿ ಉರ್ಫ್ ವಾಸೇದಾರ್ ಸಾಕಿನ್ ಹಂಜಾನಟ್ಟಿ, ತಾಲೂಕು ಹುಕ್ಕೇರಿ, ಜಿಲ್ಲಾ ಬೆಳಗಾವಿ ಇವರು ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. TEJ PRABHU NEWS, Hanjanatti.
Hukkeri taluk ಆದಂಥ ವಿದ್ಯುತ್ ಸರ್ಕಾರಿ ಸಂಘ ಈಗ ನಮ್ಮ ರಮೇಶನ ಕತ್ತಿಯವರಾಗಲಿ, ಎ ಬಿ ಪಾಟೀಲ್ರಾಗಲಿ, ಮುಂದೆ ನಿಖಿಲನ ಕತ್ತಿಯವರಾಗಲಿ, ಇವರ ಮಾರ್ಗದರ್ಶನದಲ್ಲಿ ನಮ್ಮ ಹದಿನೈದಕ್ಕೆ ಹದಿನೈದು ಸೀಟ ಆರಿಸಿ ತಂದಂಥ ಹುಕ್ಕೇರಿ ತಾಲೂಕದ ಮತದಾರರು ಮತ್ತು ಜನತಾ ಗಣಿತ ಜನತೆಗಳು ಇವರ ಎಲ್ಲರೂ ಕೂಡಿ ನಮ್ಮ ಹದಿನೈದಕ್ಕೆ ಹದಿನೈದು ಸೀಟ ಪಿನಾಲ ಆರಿಸಿ ತಂದದಕ್ಕಾಗಿ ನಿಮಗೆ ಅಭಿನಂದನೆ ಸಲ್ಲಿಸ್ತೇನೆ. ನಮ್ಮ ಹುಕ್ಕೇರಿ ತಾಲೂಕು ಆದಂಥ ನಮ್ಮ ರಮೇಶನ ಕತ್ತಿಯವರು, ಮುಂದೆ ನಮ್ಮ ಎ ವಿ ಪಾಟೀಲರು, ನಮ್ಮ ನಿಖಿಲಣ್ಣ ಕತ್ತಿಯವರು, ಇವರ ಮಾರ್ಗದರ್ಶನದಲ್ಲಿ ಎಲ್ಲ ನೀವು ಅಗದಿ ಬಹುಮತ ಮತ ಬಹುಮತ ಮತ ಹಾಕಿ ನಮ್ಮನ್ನು ಆರಿಸಿ ತಂದದಕ್ಕಾಗಿ ನಿಮ್ಗೆ ನಮ್ಮ ಅಭಿನಂದನೆಗಳು ಸಲ್ಲಿಸ್ತೇನೆ. ಏನು ಹೇಳೋದಂದ್ರೆ, ಇನ್ನು ಮುಂದೆ ಯಾವ ಚುನಾವಣೆ ಬಂದ್ರೆ ಈಗೇನು ನಮ್ಮ ಹುಕ್ಕೇರಿ ತಾಲೂಕದ ಜನ ಎಲ್ಲ ಹದಿನೈದು ಹದಿನೈದು ಚುನಾವಣೆ ಆಸೆ ಕೊಟ್ಟಿರ್ತೀರಿ. ಅದೇ ಪ್ರಕಾರ ಯಾವ ಇಲೆಕ್ಷನ್ ಬಂದ್ರೂ ನಮ್ಮ ರಮೇಶನ ಕತ್ತಿಯವರಾಗಲಿ, ಎ ಬಿ ಪಾಟೀಲ್ರಾಗಲಿ, ನಿಖಿಲ್ ಸಾವ್ಕಾರ ಆಗಲಿ, ಅವರ ಮಾರ್ಗದಲ್ಲಿ ನಾವು ಎಲ್ಲರೂ ಕೂಡಿ ಅವ್ರನ್ನ ಬಹುಮತದಿಂದ ಆರಿಸಿ ತರಬೇಕಾಗಿ ನನ್ನ ವಿನಂತಿ.
ಹುಕ್ಕೇರಿ ತಾಲೂಕದ ರಮೇಶನ ಕತ್ತಿಯವರ ಅವರ ಏನು ಪಟ ಏನು ಪಣ ತೊಟ್ಟಿರಪ್ಪ ಅಂದ್ರೆ ಹದಿನೈದಕ್ಕೆ ಹದಿನೈದು ನಮ್ಮ ಸೀಟ್ ಬರ್ತಾವಂತೇಳಿ ರಮೇಶನ ಕತ್ತಿ ಅವರ ಅಂದಿರವರು. ಆಗ ಜನ ಎನಕೆ ಜನ ಏನು ಮಾಡ್ತು, ಆ ರಮೇಶನ ಕತ್ತಿ ಅವರ ಏನು ಹದಿನೈದು ಜನ ಆರ್ಸಿ ತೊಗೊಂಬರ್ತಾನ ಅಂತ ಅಂದಿರಲ್ಲ, ನಮ್ಮ ಹುಕ್ಕೇರಿ ತಾಲೂಕದ ಜನ ಏನು ಮಾಡ್ತಪ್ಪ ಅಂತಂದ್ರೆ ಅದಕ್ಕೆ ಸ್ವಾಭಿಮಾನಕ್ಕೆ ಬಿದ್ದ ಕೇಸಿಂದ ನಮ್ಮ ರಮೇಶನ ಕತ್ತಿ ಅವರು ನಮ್ಮ ತಾಲೂಕದಾಗ ಹಿಂಗೆ ಹೇಳಿದಾರ ಅಂದ ಬಳಿಕ ಎಲ್ಲರೂ ಕೂಡಿ ನಾವು ಹದಿನೈದು ಹದಿನೈದು ಸೀಟ ಆರಿಸಿ ತರ್ತೇವೆ ಅಂತ ನಮ್ಮ ತಾಲೂಕಾದ ಮತದಾರ ಹೆಮ್ಮೆ ತೊಟ್ಟ ಕೇಸಿಂದ ನಮಗೆ ಎಲ್ಲರೂ ಅಗದಿ ಸ್ವಾಮಾಮ ಸ್ವಾಭಿಮಾನದಿಂದ ಓಟ್ ಹಾಕಿದ್ದಕ್ಕಾಗಿ ನಮ್ಮ ನಮ್ಮ ವಿನಂತಿ.